ಎಲ್ಲಿದ್ದೆ ನಾನು? ಸ್ಥಳವನ್ನು ರೀಚ್ ಆದ್ವಿ. ರಾತ್ರಿ ಸಮಯ ಆಗ ಆಲ್ಮೋಸ್ಟು 11 ಗಂಟೆ ಆಗಿತ್ತು. ಟ್ರಾಫಿಕ್ಕು, ಹೈವೇ, ಊಟ, ಮಧ್ಯದಲ್ಲಿ ತುಂಬ ಸುಸ್ತಾಯಿತು ಅಂತ ನೀರು, ಎಳನೀರು, ಸೊ ಎಲ್ಲ ಮುಗಿಸ್ಕೊಂಡು 11 ಗಂಟೆಗೆ ರೀಚ್ ಆದ್ವಿ. ಸೊ ಈ ಪರಿಸ್ಥಿತಿ ಅಂದರೆ ಇದು ಮುಂದುವರೆದ ಭಾಗ. ಇದು ಯಾವುದೋ ಒಂದು ಹೊನ್ನಾವರದ ಅಥವಾ ಇನ್ಯಾವುದೋ ಒಂದು ಪ್ರದೇಶದ ಸಮಸ್ಯೆ ಅಲ್ಲ. ನಾನು ಈ ವಿಚಾರವನ್ನು ತೆಗೆದುಕೊಂಡು ಹೋಗ್ತಾ ಇರತಕ್ಕಂಥದ್ದು ಆತ್ಮಹತ್ಯೆ ಅನ್ನುವಂಥದ್ದು. ಅಂದರೆ ಆತ್ಮಹತ್ಯೆ ಅಲ್ಲಿ ನನ್ನ ಆತ್ಮಸಾಕ್ಷಿ ಏನು ನೋಡ್ತು ಅಂತಕ್ಕಂಥದ್ದು. ಇಳಿದ ತಕ್ಷಣ ಬಹಳಷ್ಟು ಜನ ಆ ಗ್ರಾಮದವರು ಆ ಹುಡುಗನನ್ನು ಚಿಕ್ಕ ವಯಸ್ಸಿಂದ ನೋಡಿರ್ತಾರೆ. ಪುಟ್ಟ ಮಗು ಇರಬೇಕಾದ್ರೆ ಹುಟ್ಟಿದಾಗ ಅಕ್ಕಪಕ್ಕ ಭಾಳಷ್ಟು ವರ್ಷಗಳಿಂದ ಇದ್ದುಬಿಟ್ಟಿದ್ರೆ ಆ ಜಾಗದಲ್ಲಿ ಅವ ನಮ್ಮವನು ಅನ್ನೋ ಭಾವನೆ ಬಂದುಬಿಟ್ಟಿರ್ತದೆ. ಅವನು ಆಕ್ಯುಪೈ ಆಗಿಬಿಟ್ಟಿರ್ತಾನೆ. ಎಷ್ಟೋ ಜನಕ್ಕೆ ಗೊತ್ತಿಲ್ದಿರ ಇಂಥವ್ರ ಮಗ ಅಲ್ವಾ ಇವನು, ಏ ಇಲ್ಯಾಕೋ ಹೋಗ್ತಿದ್ಯಾ, ಸ್ಕೂಲ್ ಬ್ಯಾಗ್ ತಗಲಾಕೊಂಡು ಹೋಗ್ತಿದ್ರೆ, ಅವನು ಯಾವುದೋ ದಾರಿಯನ್ನು ಬಿಟ್ಟು ಪಕ್ಕದ ಇನ್ನೊಂದು ದಾರಿಯಲ್ಲಿ ಹೋಗ್ತಿದ್ರೆ, ಏ ಈ ಕಡೆ ಯಾಕೋ ಬಂದಿದೀಯಾ, ನಿಮ್ಮ ಮನೆ ಆ ಕಡೆ ಇದ್ದರೆ ಅಂತ ಆ ಹುಡುಗ ಆಟಕ್ಕೆ ಬಂದರೆ ಅವನ ಮೇಲೆ ಒಂದು ಕಣ್ಣಿಟ್ಟಿರ್ತಾರೆ. ಇವನು ಯಾಕೆ ಈ ಹುಡುಗ ಇಲ್ಲಿದ್ದಾನೆ, ಆ ಕಡೆ ಹೋಗೋನು ಈ ಕಡೆ ಯಾಕೆ ಆಟಕ್ಕೆ ಬಂದಿದ್ದಾನೆ. ಇದೆಲ್ಲ ಕೂಡ ನಮ್ಮ ಬಾಲ್ಯದಲ್ಲಿ ನಾವು ನೋಡಿರ್ತಕ್ಕಂಥದ್ದೇ. ಯಾವುದೋ ಹುಡುಗ ಆದರೆ ಅದು ಬೇರೆ ಲೆಕ್ಕ ಇರುತ್ತದೆ. ಆ ಯಾವುದೋ ಗೊತ್ತಿಲ್ಲದ ಪರಿಚಯ ಇಲ್ಲದ ಹುಡುಗ ಆದರೆ ಯಾರೋ ಒಬ್ಬ ಹುಡುಗ ಇರ್ತಾನೆ ಬಿಡು, ಅವನು ಹೇಳಿದ ಮಾತು ಕೇಳೋನಲ್ಲ ಅಂತ. ಅದೇ ಒಬ್ಬ ಹುಡುಗ ಒಂದು ಒಳ್ಳೆಯ ವಿದ್ಯಾಭ್ಯಾಸದಲ್ಲಿ, ಸಂಸ್ಕಾರದಲ್ಲಿ, ಗುಣದಲ್ಲಿ ಒಂದು ಒಳ್ಳೆಯ ಮನೆಯಿಂದ ಬಂದಿರತಕ್ಕಂಥವನಾದರೆ, ಅದು ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಇಲ್ಲಿ ಲಿಂಗದ ತಾರತಮ್ಯ ಇಲ್ಲ. ಅಂಥವರು ಅಚಾನಕ್ಕಾಗಿ ದಾರಿ ತಪ್ಪಿದಂತಹ ಸಂದರ್ಭದಲ್ಲಿ ಕೇಳ್ತಾರೆ. ಆ ಸ್ಥಿತಿ ನಾನು ಅಲ್ಲಿ ಹೋದಾಗ 25-30 ಜನ ರಸ್ತೆಯಲ್ಲಿ ನಿಂತಿದ್ದಾರೆ ಅಂದಾಗ ನನಗೆ ಥಟ್ಟಂತ ಜ್ಞಾಪಕ ಬಂದಿದ್ದು ಅದೇ ವಿಷಯ. ಅವನಿಗೋಸ್ಕರ ಊರಿನ ಜನ ಕಾಯ್ತಿದ್ದಾರೆ, ನಮ್ಮ ಹುಡುಗ ಬಂದಿಲ್ಲ ಅಂತ. ಇಳಿದೆ, ಜಾಗ ನೋಡಿದೆ, ಪಾರ್ಕಿಂಗ್ ಎಲ್ಲಿತ್ತೋ ಅಲ್ಲಿ ಒಂದು ಸಣ್ಣ ಸಕ್ರ ಒಂದು ಸೈಡ್ನಲ್ಲಿ ಕಾರನ್ನು ಪಾರ್ಕ್ ಮಾಡಿ ಒಂದು ಸ್ವಲ್ಪ ಬಾಟ್ಲಲ್ಲಿದ್ದ ನೀರು ಕುಡಿದೆ. ನನಗೆ ಗಾಬರಿ ಇರ್ತದೆ ಸಹಜವಾಗಿ. ಆತ್ಮಹತ್ಯೆ ಅಥವಾ ಸಹಜವಾದ ಮರಣ ಅಂದರೆ ಇರ್ತಕ್ಕಂಥ ಸಂಕಟ ಬೇರೆ, ಆದರೆ ಆತ್ಮಹತ್ಯೆ ಅಂದಾಗ ಅರೆ ಇವನು ಏನಾಗಿತ್ತು ಮಾರಾಯ, ಇಂಥದ್ದು ಅಂಥ ದೊಡ್ಡ ಸಮಸ್ಯೆ ಏನು ಬಂದ್ಬಿಟ್ಟಿತ್ತು ಅನ್ನೋ ಪ್ರಶ್ನೆ ಉದ್ಭವ ಆಗೋದಂತೂ ಸಹಜ. ಸೊ ಈ ದಾರಿಯ ಮಧ್ಯದಲ್ಲಿ ನಾನು ಕೇಳಿದ್ದೆ, ಅಂಥದ್ದೇನ್ರೀ ಆಗಿತ್ತು ಅವ್ರಿಗೆ, ಪ್ರಾಣ ಕಳ್ಕೊಳ್ಳೋ ಅಂಥದ್ದು ಏನ್ರೀ ಆಗಿತ್ತು ಅಂತಂದರೆ, ಆಗ ಗೊತ್ತಾಗಿದ್ದೆ ಆ ಹುಡುಗ ಒಂದು ಹುಡುಗಿಯನ್ನು ಪ್ರೀತಿಸಿದ್ದ ಅಂತ. ಇದು ನಾನು ಮೊದಲೇ ಹೇಳಿದ್ದೇನೆ, ಇದು ಯಾವುದೋ ಒಂದು ಊರಿನ ಇಂತಹ ಊರಿನಲ್ಲಿ ಹೀಗಾಯಿತು ಘಟನೆ ಅಲ್ಲ, ಇದು ನಿರಂತರವಾಗಿ ಎಲ್ಲ ಕಡೆ ನಡೀತಾ ಇರ್ತದೆ.
ಈ ಸಮಸ್ಯೆಗೆ ಕಾರಣ ಏನು? ಇಲ್ಲಿ ನಾನು ಹೋದೆ, ನೋಡಿದೆ, ಆ ಹುಡುಗ ಬರಬೇಕಾಗಿತ್ತು. ಅಲ್ಲಿಂದ ಮತ್ತೆ ಇನ್ನೇನಿದೆ ನೋಡೋಣ. ಇದು ಗೊತ್ತಿತ್ತಲ್ಲ, ಅವನ ಸಾವಿಗೆ ಕಾರಣ ಏನು ಅನ್ನೋದು ಗೊತ್ತಿತ್ತಲ್ಲ. ಅಲ್ಲಿಂದ ಮುಂದಕ್ಕೆ ಹೋಗಬೇಕು. ಕಾರ್ ನಿಲ್ಲಿಸಿ, ಒಂದು ರೀತಿ ಕಾಲುವೆ ರೀತಿ ಇರ್ತದೆ ಕೆನಾಲ್, ನಿಮಗೆಲ್ಲ ಗೊತ್ತಿರ್ತದೆ. ಸಮುದ್ರದ ಈ ನೀರು ಹರಿತಕ್ಕಂಥ ಜಾಗ ಇರ್ತದೆ. ಒಂದು ಒಳ ಹರಿವಿರ್ತದೆ, ಇಲ್ಲ ಹೊರ ಹರಿವಿರ್ತದೆ. I don't know ಅದು ಒಳ ಹರಿವೋ ಹೊರ ಹರಿವೋ ಗೊತ್ತಿಲ್ಲ. ಒಂದು ಸಣ್ಣ ಬ್ರಿಡ್ಜ್ ಥರ ಇದೆ. ಬ್ರಿಡ್ಜ್ ಅಂದರೆ ಅದು ನಮ್ಮ ಇದರಲ್ಲಿ ಕಟ್ಟಿರ್ತಕ್ಕಂಥ ಕಲ್ಲಿನ ಬ್ರಿಡ್ಜ್ ಅಲ್ಲ, ಅದು ಸಿಮೆಂಟು ಅದರಲ್ಲಿ ಕಟ್ಟಿರ್ತಕ್ಕಂಥದ್ದಲ್ಲ, ಒಂದು ರೋಪ್ ವೇ. ಆ ರೋಪ್ ವೇ ಇಲ್ಲಿಂದ ನಾವು ಸಣ್ಣದಾಗಿ ಒಂದು ಕಾರಲ್ಲ, ಒಂದು ಬೈಕ್ ಕೂಡ ಹೋಗೋದು ಕಷ್ಟ, ಇಲ್ಲ ಸೈಕಲ್ ಬೈಕ್ ಅಂತದ್ದು ಹೋಗ್ತದೆ ಬಿಟ್ಟರೆ ಬೇರೆ ಯಾವ ಗಾಡಿನೂ ಹೋಗಲ್ಲ. ಇನ್ನು ಇವ್ರ ಮನೆಗೆ ಹೋಗಬೇಕು ಅಂತಂದರೆ ಈ ಕಡೆಯಿಂದ ಆ ಕಡೆಗೆ ರೋಪ್ ವೇ ದಾಟಬೇಕು. ಅಲ್ಲಿಗಂತೂ ಗಾಡಿ ಹೋಗೋದೇ ಇಲ್ಲ, ನಡ್ಕೊಂಡೇ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಅವರು. ಆ ನಡ್ಕೊಂಡು ಸ್ಟೆಪ್ಸ್ ಹತ್ಕೊಂಡು ಒಂದು 10 ಸ್ಟೆಪ್ಸ್ ಹತ್ತಿದ್ರೆ ರೋಪ್ ವೇ ಸಿಗುತ್ತೆ. ಹಗ್ಗದ್ದು ಕೆಳಗಡೆ ಚಕ್ಕೆಗಳೆಲ್ಲ ಇದು ಮಾಡಿರ್ತಾರೆ, ಹಳೆ ಹಳೆ ಕಾಲದಲ್ಲಿ ಸಿನಿಮಾಗಳಲ್ಲಿ ತೋರಿಸ್ರಲ್ಲ ಆ ರೀತಿಯಲ್ಲಿ. ಹೋಗಬೇಕಾದ್ರೆ ಏನಕ್ಕೋ ತಲೆ ಎತ್ತು ಮೇಲೆ ನೋಡಿದ್ರೆ ಸಣ್ಣದಾಗಿ ಒಂದು ಚಂದ್ರ ಕಾಣಿಸ್ದ ನನಗೆ. ಅಂದರೆ ಹೊಸ ಜಾಗ ಅಲ್ವಾ, ನಾನೆಲ್ಲ ನೋಡ್ತಿದ್ದೇನೆ. ಹಾಗೆಯೇ ಕೆಳಗಡೆ ನೀರು ನಿಧಾನಕ್ಕೆ ಹತ್ಕೊಂಡು ದಾಟ್ಕೊಂಡು ಅಲ್ಲಿ ಹೋಗೋಷ್ಟೊತ್ತಿಗೆ ಕಿವಿಗೆ ಒಂದು ನೋವಿನ ಶಬ್ದ ಕೇಳಿಸ್ತಾ ಬಂತು. ಹೆಜ್ಜೆ ನಿಧಾನಕ್ಕೆ ಹೋಗ್ತಾ ಇದ್ದೇನೆ. ಅದನ್ನು ದಾಟಿದ್ರೆ ಅಲ್ಲಿಂದ ಒಂದು 40-50 ಹೆಜ್ಜೆನಲ್ಲಿ ಆ ಹುಡುಗನ ಮನೆ. ಆ ಒಂದು ನೋವಿನ ಶಬ್ದ ಕೂಗ್ತಿದೆ ಆ ಕತ್ತಲೆಯಲ್ಲಿ. ಆ ಕತ್ತಲೆ ಬೆಳಕು, ಕರೆಂಟ್ ಇಲ್ಲ. ಕರೆಂಟ್ ಮನೆಗಳಲ್ಲಿ ಇದೆಯೇನೋ ಅಷ್ಟೇ, ಆ ದಾರಿನಲ್ಲಿ ಯಾವುದೇ ಸ್ಟ್ರೀಟ್ ಲೈಟ್ಸ್ ಏನಿಲ್ಲ. ಮೊಬೈಲಲ್ಲಿರೋದು ಫ್ಲ್ಯಾಶ್ ಲೈಟ್ ಆನ್ ಮಾಡಿಕೊಂಡು ನಿಧಾನಕ್ಕೆ ನಡ್ಕೊಂಡು ಆ ಸೇತುವೆಯನ್ನು ದಾಟೋದಕ್ಕೆ ಅಂತ ಹತ್ತಾ ಇದ್ದೀನಿ. ಸೂಕ್ಷ್ಮವಾಗಿದೆ ಮನಸ್ಸು, ಅಲ್ಲಿ ಏನು ನಡೀತಿದೆ ಅಂತ. ಇವರು ಬರ್ತಿದ್ದಾರೆ, ಸರ್ ಬನ್ನಿ ನೀವು ಟಾಯ್ಲೆಟ್ಗೆ ಹೋಗೋಂಗಿದ್ರೆ ಹೋಗಿ, ಭಾಳ ದೂರದಿಂದ ಬಂದಿದ್ದೀರಾ ಅಂತ ಕರ್ಕೊಂಡು ಹೋಗೋದಕ್ಕೆ ನನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಆ ಕಿವಿಗೆ ಬಂದಂಥ ಶಬ್ದ ಇದೆಯಲ್ಲ, ಅಯ್ಯೋ ಮಗನೇ ಬಿಟ್ಟು ಹೋಗ್ಬಿಟ್ಟಿಯಲ್ಲೋ ಅಂತ ನಿಧಾನಕ್ಕೆ ಬರ್ತಾಯಿದೆ ಆ ಶಬ್ದ. ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಅವರೆಲ್ಲೋ ಪಾಪ ಮನೆಯಲ್ಲಿ ನೋವಿನಲ್ಲಿ ಬಾಧೆಯಲ್ಲಿದ್ದಾರೆ. ಆ ಶಬ್ದದ ತರಂಗಗಳು ನಿಧಾನಕ್ಕೆ ಒಂದು ರೀತಿಯಾದಂಥ ಹಿಂಸೆಯ ನೋವು ಕಿವಿಗೆ ಬಡಿತಾ ಇದೆ ನನಗೆ. ಹೆಜ್ಜೆ ಇಟ್ಕೊಂಡು, ಓ ಅಂದರೆ ಮೋಸ್ಟ್ಲಿ ಈ ಕಡೆಗೆ ಇರಬೇಕು, ಅಲ್ಲಿಂದ ಏನೋ ಸ್ವಲ್ಪ ಶಬ್ದಗಳು ಬರ್ತಾ ಇದೆ. ನಿಧಾನಕ್ಕೆ ಮತ್ತೆ ಮೆಟ್ಲು ಇಳಿದು ಅವರು ನನ್ನ ಬಾತ್ರೂಮ್ ಕಡೆ ಕರ್ಕೊಂಡು ಹೋದರು. I am comfort, ನನಗೇನು ಬೇಡಪ್ಪ, ಫಸ್ಟು ನಡಿಯಲ್ಲಿ ಹೋಗೋಣ ಅಂತ ಹೇಳಿ ಅವರಿರುವಂಥ ಮನೆ ಹತ್ರಕ್ಕೆ ಅಲ್ಲಿಂದ ಒಂದು 15 ಹೆಜ್ಜೆ, ಬಾತ್ರೂಮ್ ಹೊರಗಡೆ ಇರುತ್ತೆ, ಮನೆಯಿಂದ ಹೊರಗಡೆ ಇರ್ತದೆ ಬಲಭಾಗದಲ್ಲಿ. ಸೊ ನಾನು ಅಲ್ಲಿಂದ ಅವ್ರ ಮನೆ ಹತ್ರ ಹೋಗ್ತಾ ಇದ್ದೇನೆ. ಆ ತಾಯಿಯ ನರಳಾಟ, ಅದು ಗೋಳು. ಆ ತಂಗಿ ಬೇರೆ, ಆ ತಂಗಿ ಕೂತಿದ್ಲು. ಇವರು ಬರೋ ಹೊತ್ತಿಗೆ ಆ ಮನಸ್ಸು, ಆ ತಾಯಿಯ ತಂಗಿಯ ಮನಸ್ಸು, ತಾಯಿಯ ಮನಸ್ಸು, ಇವರು ನೋಡಿದ ಕೂಡಲೇ ಕಳ್ಕೊಂಬಿಟ್ನಲ್ಲ ಒಂದು ಜೀವವನ್ನು, ಅವರ ಕಣ್ಣೀರು ಬತ್ತು ಹೋಗಿದೆ ಅಷ್ಟೊತ್ತಿಗಾಗಲೇ.
ಅವರಲ್ಲಿ ಆ ಎರಡೂ ಹೆಣ್ಣು ಮಗು, ಆ ಮಕ್ಕಳು, ಆ ಮಗು ತಂಗಿ ಅಳ್ತಾ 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 ಅತ್ತು ಅತ್ತು ಬೆಳಗ್ಗೆ ಆಗಿರ್ತಕ್ಕಂಥ ಘಟನೆ ಇದು. ಅವನು ತೀರೋಗ್ಬಿಟ್ಟಿದ್ದಾನೆ ಅನ್ನೋದು ಗೊತ್ತಾಗೆ ಆಲ್ಮೋಸ್ಟ್ ನಾವು 12ಕ್ಕೆ ಹೊರಟಿದ್ದೀವಿ ಅಂದರೆ ಅಷ್ಟೊತ್ತಿಗಾಗಲೇ ಅವ್ರಿಗೆ ವಿಷಯ ಗೊತ್ತಾಗ್ಬಿಟ್ಟಿದೆ, ಹೀಗಾಗಿದೆ ಅಂತಕ್ಕಂಥದ್ದು. ಇನ್ನೂ ಒಂದು ಆತ್ಮಹತ್ಯೆ ವಿಚಾರ ತಿಳಿದ ಮೇಲೆ ಇದನ್ನು ಕಳಿಸಿಲ್ಲ, ದೇಹವನ್ನು ಕಳಿಸಿಲ್ಲ. ಸೊ ಆ ದೇಹಕ್ಕಾಗಿದ್ದಾರೆ, ಅವ್ರ ಸಂಬಂಧಿಕರು ಬಂದಿದ್ದಾರೆ. ಅದಲ್ಲದೆ ಅಕ್ಕಪಕ್ಕದ ಆ ಮನೆಗಳಲ್ಲಿರ್ತಾರಲ್ಲ, ಆ ಚಿಕ್ಕಂದಿನಿಂದ ಆ ಬಾಲ್ಯವನ್ನು ನೋಡಿರ್ತಕ್ಕಂಥ, ಆ ಹುಡುಗನ ಬಾಲ್ಯದಿಂದ ಬೆಳೆದಿರ್ತಕ್ಕಂಥ ಎಲ್ಲ ಅಬ್ಸರ್ವ್ ಮಾಡಿರ್ತಕ್ಕಂಥ ಅಕ್ಕಪಕ್ಕ ಮನೆಯವರು, ಅಕ್ಕಪಕ್ಕದ ಊರಿನವರೆಲ್ಲ ಬಂದಿದ್ದಾರೆ. ಸರಿಸುಮಾರು ಒಂದು 120, 130 ಜನ ಆಲ್ರೆಡಿ ಅಲ್ಲಿದ್ದಾರೆ. ಅಲ್ಲಿ ಅವನಿಗೋಸ್ಕರ ಕಾಯ್ತಾ ಇದ್ದಾರೆ. ಆದರೆ ಅವನು ಎಲ್ಲಿ ಬರ್ತಾನೆ? ಅವನು ಬರ್ತಾ ಇಲ್ಲ, ಅವನ ದೇಹ ಬರ್ತಾ ಇದೆ. ಅಷ್ಟೊತ್ತಿಗಾಗಲೇ ಅವನು ಹೋಗಿ ಅವನ ದೇಹ ಆಗೋಗಿದೆ ಅಲ್ಲಿ. ಇಲ್ಲ, ಫೋನ್ ಮಾಡಿದ್ರು ಇವರು. ಆ ಒಂದು ಕಡೆ ಆ ತಾಯಿ, ಆ ತಂಗಿ ಇಬ್ಬರು ಕೂಡ ಕರಿತಿದ್ರು ಅನಿಸುತ್ತೆ, ನಾಯಿ ಬರ್ತಾನೆ, ಏನು ಮಾಡ್ಬೇಕೀಗ? ಕೃತಜ್ಞತಾ ಭಾವ ಅಲ್ಲಿ, ಅದು ಪ್ರಾಣಿ ಅಂತಲ್ಲ, ಅವ್ರ ಪ್ರೀತಿಯಿಂದ ತಂಗಿ ಅವನನ್ನು ಕರಿತಾ ಇದ್ದಂತಹ ರೀತಿ ಅದು. ನನ್ನ ಮೈ ಜುಮ್ ಅಂತಿತ್ತು ಆ್ಯಕ್ಚುಲಾಗಿ, ತುಂಬ ತುಂಬ ಮೈ ರೋಮಾಂಚನ ಆಗ್ತಿತ್ತು. ಅದು ಭಯ ಅಲ್ಲ, ಅದು ಭಯದ ಸನ್ನಿವೇಶ ಅಲ್ಲವೇ ಅಲ್ಲ, ಭಯದ ನಿರ್ಮಾಣವೂ ಅಲ್ಲ ಅಲ್ಲಿ. ಆ ನೋವು, ಆ ಸಂಕಟ, ಒಂದು ಜೀವ ಹೋದರೆ ಹೇಗಿರ್ತದೆ ಅನ್ನೋದು. ಸೊ 12 ಗಂಟೆ ಆಯಿತು, ಅಲ್ಲೇ ಇದ್ದೀನಿ. ಬರ್ತಾರೆ, ಜನ ಎಲ್ಲ ನಿಂತಿದ್ದಾರೆ, ಬರಬೇಕು, ದೇಹ ಬರಬೇಕು, ಬರ್ತಾರೆ. ಮಂಗಳೂರಿನಿಂದ ಕರ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಅವರು. ಅವರಿಗೆ ಆ ನೋವು, ಅವರು ಒಂದು ಮಾತು ಹೇಳ್ಕೊಂಡು ಬರ್ತಾಯಿದ್ದಾರೆ, ನನ್ನ ಕಣ್ಣು ಮುಂದೆ ನನ್ನ ಮಗನಿಗೆ ನಾನು ಆ ದೇಹವನ್ನು ಸುಡಬೇಕಾ ಈಗ? ಯಾವ ತಂದೆ ತಾಯಿ ಆದರೂ ಕೂಡ ಮೋಕ್ಷಕ್ಕೆ ಅಪೇಕ್ಷೆ ಪಡ್ತಕ್ಕಂಥದ್ದು ಮಕ್ಕಳಿಂದ ತಂದೆ ತಾಯಿಗೆ ಮೋಕ್ಷ ಅಂತಕ್ಕಂಥದ್ದನ್ನು ಯಾರಾದರೂ, ಯಾಕೆಂದರೆ ವಯೋಸಹಜ ಅದು, ವಯಸ್ಸಾದ ಮೇಲೆ ಹಿರಿಯರು ಸಾಯಬೇಕು, ಮಕ್ಕಳು ಅವರನ್ನು ಕ್ರಿಯೆಗಳನ್ನು ಮಾಡ್ತಕ್ಕಂಥದ್ದು ಇರ್ತಕ್ಕಂಥ ವಿಧಾನ. ಆದರೆ ನನ್ನ ಮಗ ನನ್ನ ಕಣ್ಣ ಮುಂದೆ ಈ ರೀತಿ ಮಾಡ್ಕೊಂಡು ಬಿಟ್ನಲ್ಲ, ಅವರು ಅವ್ರಿಗೇನೂ ತೋಚ್ತಾ ಇಲ್ಲ, ಬಟ್ ಬರ್ತಿದ್ದಾರೆ. ಎಲ್ಲೋ ಅವ್ರ ಮೈ ಒಂದು ರೀತಿ ದಬ್ಬೋ ರೀತಿಯಲ್ಲಿದೆ, ಹತ್ತು ಆ ಮನಸ್ಸಿನ ಸ್ಥೈರ್ಯ ಕಳ್ಕೊಂಡು ನಡೀತಿದ್ರೆ ದಬ್ಬದಂಗೆ ಆಗ್ತಿದೆ ಅವ್ರ ಮೈ. ಆ ನೋವು, ಆ ಹೆಜ್ಜೆ ಒಂದು ರೀತಿಯಾದಂಥ ಹೆಜ್ಜೆ ಇಟ್ಕೊಂಡು ಬೀಡಿ ಅಂಟಿಸ್ತಾರೆ ಆ ನೋವು ಕಳ್ಕೊಳ್ಳೋದಕ್ಕೋಸ್ಕರ. ಬಂದು ಅಲ್ಲಿ ನಿಂತ್ಕೊಂಡು ಅವರು ಒಂದು ಮಾತು ಹೇಳ್ತಾರೆ. ಅದೇ ನಾ ಹೇಳಿದ್ನಲ್ಲ, ನನ್ನ ನನ್ನನ್ನು ಅವನು ಸುಡ್ತಾನೆ ಅನ್ನೋ ಮನಸ್ಸಿನ ಸ್ಥಿತಿಯಲ್ಲಿರಬೇಕಾದ್ರೆ ನಾನು ಅವನನ್ನು ಈ ರೀತಿಯಾಗಿ ನೋಡುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ನನಗೆ ಅಂತ. ಆದರೆ ಅವರ ಮನೋಧೈರ್ಯ, ಕಣ್ಣಲ್ಲಿ ನೀರಿಲ್ಲ. ಆದರೆ ನನಗನ್ನಿಸ್ತು, ಒಂದಷ್ಟು ಮಂದಿ ಈ ರೀತಿ ಆಲೋಚನೆ ಮಾಡೋರು ಇದ್ರಲ್ಲಿ ಅನಿಸತ್ತೆ. ಇದು ಊಹೆ. ಅವನು ಮಾಡಿದ್ದು ತಪ್ಪಲ್ವಾ? ತಂದೆ ತಾಯಿಗೆ ಮೋಸ ಮಾಡಲಿಲ್ವ? ಅವ್ರ ತಂಗಿಗೆ ಮೋಸ ಮಾಡಲಿಲ್ವ? ಅವ್ರ ಅಣ್ಣನಿಗೆ ಮೋಸ ಮಾಡಲಿಲ್ವ? ಮೂರು ಜನ ಮಕ್ಕಳು ಅವ್ರಿಗೆ. ಅಂಥದ್ದೇನಾಗಿತ್ತು ಅವನಿಗೆ? ಆ ಸ್ಥಿತಿಯನ್ನು ನೋಡಿದಾಗ ಅವನು ಜೀವವನ್ನು ಕಳ್ಕೊಳ್ಳುವಂಥ ಸ್ಥಿತಿ ಅಂತೂ ಅಲ್ಲಿ ಇರಲಿಲ್ಲ. ಎಂತೆಂಥವ್ರು ಬದುಕ್ತಾರೆ ಈ ಸಮಾಜದಲ್ಲಿ, ಈ ಸೊಸೈಟಿನಲ್ಲಿ, ನಾವಿರ್ತಕ್ಕಂಥ ಜನಗಳಲ್ಲಿ. ದುಡಿಯೋದಕ್ಕೆ ಭಗವಂತ ಕೊಟ್ಟಿದ್ದಾನೆ, ಕೈ ಕೊಟ್ಟಿದ್ದಾನೆ, ಕಾಲು ಕೊಟ್ಟಿದ್ದಾನೆ. ಇವತ್ತು ನಾನು ಕಣ್ಣು ತುಂಬ್ಕೊಂಡು ನೋಡ್ತಾ ಇರ್ತೀನಿ ಏನೇನು ಆಗ್ತಿದೆ ಇವತ್ತಿನ ಸಮಾಜದಲ್ಲಿ ಅಂತ. ಮೂರು ಚಕ್ರದ ಗಾಡಿನಲ್ಲಿ ಕಾಲಿಲ್ಲದೆ ಇರೋನು ಫುಡ್ ಡೆಲಿವರಿ ಕೊಡ್ತಾಯಿದ್ರೆ ನಾನು ನನ್ನ ಮಗುಗೆ ಅದನ್ನು ತೋರಿಸ್ದೆ, ಏ ಅಲ್ಲಿ ನೋಡಲ್ಲಿ, ಅಂದರೆ ಅವ್ರನ್ನ ಕಡಿಮೆ ಮಾಡಿ ಮಾತಾಡ್ತಾ ಇರೋದಲ್ಲ, ಹಾಗೆ ಬದುಕ್ತಾ ಇದ್ದಾರಲ್ವ, ನಮಗೇನು ಕಡಿಮೆ ಆಗಿದೆ? ಭಗವಂತ ನಮಗೇನು ಕಡಿಮೆ ಮಾಡಿದ್ದಾನೆ? ಮೂರು ಹೊತ್ತಿನ ಊಟಕ್ಕಿದೆ, ಇಲ್ಲ ಕೆಲಸ ಇದೆ ಹೊರಗಡೆ ಹೋದರೆ ಒಂದು ಹೊತ್ತಿನ ಊಟ ಬದುಕೋದಕ್ಕೆ ಒಂದು ಹೊತ್ತಿನ ಊಟವನ್ನು ಗೆಲ್ಲಬೇಕಾಗತ್ತೆ. ಇವತ್ತು ನಮ್ಮಲ್ಲಿ ಹಣ ಇಲ್ಲ ಅಂದಾಗ ಯಾವುದೋ ಕೆಲಸ ಮಾಡಿ ಹೊಟ್ಟೆ ತುಂಬಿಸ್ಕೊಂಡ್ರೆ ನಾಳೆ ಭಗವಂತ ನಮ್ಮನ್ನು ಕಣ್ಬಿಟ್ಟು ನೋಡ್ತಕ್ಕಂಥ ದಿನಗಳಿರುತ್ತೆ, ಇರುತ್ತೆ. ಇವತ್ತು ಕಷ್ಟ ಅಂದರೆ ಇವತ್ತಿಗೆ ಕಷ್ಟ ಅಷ್ಟೇ, ಅದು ನಾಳೆಗಲ್ವಲ್ಲ. ಇದು ಹಣಕ್ಕೆ. ಹಾಗಿದ್ದರೆ ಪ್ರೀತಿಗೆ, ಈ ಮರಣಕ್ಕೆ ಕಾರಣ ಪ್ರೀತಿ ಅಂತಕ್ಕಂಥದ್ದು. ನಿಜ, ಪ್ರೀತಿ ಅಂತಕ್ಕಂಥದ್ದು ಮನಸ್ಸಿನ ಜೊತೆ ಆಡ್ತಕ್ಕಂತಹ ಆಟ. ಅದರಲ್ಲೂ ಸೋಲಿದೆ, ಅದರಲ್ಲೂ ಗೆಲುವಿದೆ. ಹುಟ್ಟಿಸಿದ ತಾಯಿ 9 ತಿಂಗಳು ನಮ್ಮನ್ನು ಹೊಟ್ಟೆಲಿಟ್ಕೊಂಡು ಹುಟ್ಟಿಸಿ ಕಳಿಸಿದ ಮೇಲೆ ಆಕೆ ನಮ್ಮ ಕಣ್ಣು ಮುಂದೆ ಸಾಯ್ತಾಳೆ, ಪ್ರೀತಿ ಹೋಗುತ್ತೆ. ಯಾವಾಗ ಮಕ್ಕಳು ಕೆಲಸ ಕಾರ್ಯ ಮಾಡೋದಕ್ಕೋಸ್ಕರ ತಂದೆ ತಾಯಿಯನ್ನು ಬಿಟ್ಟು ಫಾರಿನ್ಗಳಲ್ಲಿ ಕೂತ್ಕೋತಾರೆ. ಜೀವನ ತಂದೆ ತಾಯಿ ದೂರ ಆದರು ಅಂತ ಹೇಳಿಬಿಟ್ಟು ಅಲ್ಲಿರ್ತಕ್ಕಂಥವ್ರು ಯಾರೋ ಪ್ರಾಣಗಳು ಕಳ್ಕೊಳ್ಳೋದಕ್ಕಾಗತ್ತಾ? ತುಂಬ ಅಟ್ಯಾಚ್ಮೆಂಟು. ತಂಗಿ ತೀರ್ಕೊಂಡ್ಲು ಅಂತ ಅಣ್ಣ ಹೋಗ್ಬಿಡ್ತಾನೆ, ಅಣ್ಣನ ಮೇಲೆ ಪ್ರೀತಿ ಇರ್ತಕ್ಕಂಥ ತಂಗಿ ಡಿಪ್ರೆಷನ್ಗೆ ಹೋಗ್ಬಿಡ್ತಾಳೆ, ಪ್ರಾಣ ಹೋಯ್ತು ಅಂತ. ತಮ್ಮ, ಅಪ್ಪ ಸಂಬಂಧಗಳು ನಿಜ, ಅದಕ್ಕೆ ಆದಂತಹ ವ್ಯಾಲ್ಯೂಸ್ ಇದೆ, ಅದನ್ನು ಎತ್ತಿ ಹಿಡಿಬೇಕಾಗಿರ್ತಕ್ಕಂಥದ್ದು. ಸಂಬಂಧಗಳನ್ನು ಸುಮ್ಮನೆ ಸೃಷ್ಟಿ ಮಾಡಲಿಲ್ಲ ಯಾರೂ. ಅದಕ್ಕೆ ನಾವು ಅದರ ಜೊತೆ ಹೇಗೆ ಆದರೆ ಸಂಬಂಧ ಯಾರನ್ನೋ ಪ್ರೀತಿಸಿದ್ರು.